ನಮಸ್ಕಾರ ಗುರು, ನೀನು ನೋಡ್ತಿದ್ದೀರಾ santhosh stories, ನಿಮಗೆಲ್ಲ ಸ್ವಾಗತ ಗುರು. ನಾವು ಯಾವ ರೀತಿ ಕಾಯ್ತಿದ್ದೋ RCB CSK ಮೊದಲನೇ ಪಂದ್ಯ ಆಗುತ್ತೆ ಅಂತ, ಅದೇ ರೀತಿ RCB CSK ಇವತ್ತು ಮೊದಲನೇ ಪಂದ್ಯ ಆಗಿದೆ ಈ ವರ್ಷದ ಅಂತ ಹೇಳಬೇಕು. ಮಾರ್ಚ್ 22ನೇ ತಾರೀಕು ನಡೆಯುತ್ತೆ ಅಂತ ಹೇಳಬೇಕು, ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅಂತ ಹೇಳಬೇಕು. ಯಾವ ರೀತಿ ಇದೆ RCB schedule ಮತ್ತು IPL schedule ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿರೋ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಾವಂತ ಕುತೂಹಲ ಕಾಯ್ತದೆ 22ನೇ ತಾರೀಕು ಯಾವಾಗ ಆಗುತ್ತೆ, RCB CSK ಯಾವ ರೀತಿ ಮುಖಾಮುಖಿ ಇರುತ್ತೆ ಅಂತ ಗೊತ್ತಿರ್ಬೋದು ನಿಮಗೆಲ್ಲ. 22ನೇ ತಾರೀಕು RCB ತಂಡ ಮಾರ್ಚ್ 22ನೇ ತಾರೀಕು ಎದುರಿಸ ಅಂತ ಹೇಳಬೇಕು. 6:30 ಶುರು ಆಗುತ್ತೆ ಅಂತ ಹೇಳ್ಬೇಕು. ಯಾಕಂತಂದರೆ ಗ್ರ್ಯಾಂಡ್ welcome ಮಾಡಬೇಕಲ್ಲ ಗುರು ಎರಡು ತಂಡಕ್ಕೂ, ಆ ಕಾರಣಕ್ಕೆ ಬೇಗ ಶುರು ಆಗುತ್ತೆ ಚೆನ್ನೈಲಿ ಅಂತ ಹೇಳಬೇಕು. ಇನ್ನು ಪಂಜಾಬ್ ಸೆಕೆಂಡ್ ಪಂದ್ಯ 23 ತಾರೀಕು ಶುರು ಆಗುತ್ತೆ ಅಂತ ಹೇಳಬೇಕು. ಇನ್ನು KKR SRH ಅಂತ ಹೇಳಬೇಕು. RCB ಯಾವಾಗಿದೆ ಅದು ಬಿಡ್ತು ಅಂತಾರೆ. ಇನ್ನು ಪಂಜಾಬ್ ವಿರುದ್ಧ RCB ತಂಡ 20ನೇ ತಾರೀಕು ಎದುರಿಸ ಅಂತ ಹೇಳಬೇಕು, ಅದು ಕೂಡ ನಮ್ಮ ಬೆಂಗಳೂರಲ್ಲಿ ಅಂತ ಹೇಳಬೇಕು. ಅದೇ ಬಿಡ್ತು ಅಂತಂದರೆ ಗುರು, ಇನ್ನು RCB ಮತ್ತು KKR ಸೇಡು ತೀರಿಸ್ಕೋಬೇಕು KKR ವಿರುದ್ಧ ಅಂತ ಹೇಳ್ತೀನಿ. ಹೋದ ವರ್ಷ ಎರಡು ಪಂದ್ಯ ಕೂಡ ಗೆದ್ದರೆ 29ನೇ ತಾರೀಕು ಬೆಂಗಳೂರಲ್ಲಿ ಅವ್ರನ್ನ ಸೇಡು ತೀರಿಸ್ಕೋಬೇಕು ಅಂತ ಹೇಳ್ತೀನಿ ಗುರು. ಇನ್ನು ಅದೇ ಬಿಡ್ತು ಅಂತಾರೆ RCB ಮತ್ತು LSG ಗುರು ಮುಖಾಮುಖಿ ಕಳೆದ ವರ್ಷ ಸಖತ್ತಾಗಿತ್ತು ಅಂತ ಹೇಳಬೇಕು. 2ನೇ ತಾರೀಕು ಮುಖಾಮುಖಿ ಆಗ್ತಾರೆ ಅಂತ ಹೇಳಬೇಕು, ಅದು ಕೂಡ ನಮ್ಮ ಬೆಂಗಳೂರಲ್ಲೇ ಅಂತ ಹೇಳಬೇಕು. ಇನ್ನು ಅದು ಬಿಡ್ತು ಅಂದರೆ ರಾಜಸ್ಥಾನ ಮತ್ತು RCB ಅಂತ ಹೇಳಬೇಕು. 6ನೇ ತಾರೀಕು ಜೈಪುರಲ್ಲಿ ಮುಖಾಮುಖಿ ಆಗ್ತಾರೆ ಅಂತ ಹೇಳಬೇಕು. ನಮ್ಮ ರಾಜಸ್ಥಾನ ವಿರುದ್ಧ ಏನೋ ಸೇಡು ತೀರ್ಸ್ಕೊಂಗಿಲ್ಲ, ಅವರು ನಮ್ಮ ವಿರುದ್ಧ ಗೆಲ್ಲಬೇಕು ಅಂತ ಹರಸಾಹಸ ಪಡ್ತಾರೆ ಅಂತ ಹೇಳಬೇಕು. ಲಾಸ್ಟ್ ಇಯರ್ಸ್ ಅವರಿಂದ ಚೆನ್ನಾಗಿ ಆಟ ಆಡಿದ್ವಿ ಅಂತ ಹೇಳಬೇಕು. ಆದರೆ ನಾವು RCB ಗುರು ಯಾವ ರೀತಿ ಕುತೂಹಲದಿಂದ ಕಾಯ್ದಿದ್ದೀವಿ ಗುರು. ನಮ್ಮ RCB ತಂಡ SRH CSKನ ಯಾವ ರೀತಿ ಸೋಲ್ಸುತ್ತೆ, ನಮ್ಮ RCB ತಂಡ ಯಾವ ರೀತಿ ಸೇಡು ತೀರಿಸುತ್ತೆ, ಗ್ರ್ಯಾಂಡ್ welcome ಯಾವ ರೀತಿ ಇರುತ್ತೆ ಅಂತ ಗೊತ್ತು. ಎರಡು ತಂಡಗಳು ಕೂಡ ಫ್ಯಾನ್ ಫ್ರೆಶ್ ಬೆಂಕಿ ಆಗಿದ್ದಾರೆ ಅಂತ ಹೇಳಬೇಕು. ಎರಡು ತಂಡ ಕೂಡ ಅದೇ ರೀತಿ ಸಪೋರ್ಟ್ ಇರುತ್ತೆ ಅಂತ ಹೇಳಬೇಕು. ಕಳೆದ ವರ್ಷ ಅವರು ಕೂಡ GTಗೆ ಅಷ್ಟೊಂದು ಸಪೋರ್ಟ್ ಇರ್ತದೆ, ಬರೀ CSK support ಇತ್ತು ಅಂತ ಹೇಳ್ಬೇಕು. ಆದರೆ ಈ ಸಲ ಹಂಗಾಗಲ್ಲ ಗುರು. ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂ ಆಗಿದ್ರು ನಿಮ್ಮದೇ ಇದಾಗಿದ್ರು ನಾವು ಹೋಗೇ ಹೋಗ್ತೀವಿ ಅಂತ ಆ ರೀತಿ ಟಿಕೆಟ್ ಬುಕ್ ಆಗುತ್ತೆ ಅಂತ ಹೇಳ್ಬೇಕು. ಬುಕ್ ಓಪನ್ ಆದ ತಕ್ಷಣ ಬುಕ್ ಆಗಿ ಔಟ್ ಹೊಡ್ಬಿಡಿ ಟಿಕೆಟ್ ಮಾತ್ರ, ಅದ್ರ ಬಗ್ಗೆ ತಿಳ್ಕೊಬೇಡಿ. ನೀವೆಂದ್ರೆ ಕಳ್ಸ ಕಮೆಂಟ್ ಮಾಡಿ ಗುರು. ಜೈ RCB, ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು. ನೀವೆಂತರ ಕಳ್ಸ ಕಮೆಂಟ್ ಮಾಡಿ ಗುರು.